ಯಾನ್ಲ ಎನ್ನ ಮೆಗ್ಗೆಲ ಇನಿ ತಜಂಕ ನೆರೆ ಪಂದ್ ಕಂಡ ಪೋಂದುಲ್ಲ. ಆಂಡ ಕಂಡ ಎಂಕಲ್ನತ್ತ್. ಅಂಚನೆ ಅಲ್ಪ ಟಿಲ್ಲರ್ಡ್ ಕಂಡಲ ದತ್ತೊಂದಿತ್ತೆರ್. ಸೊ ನರ್ತೆ ಪೆಜ್ಜೆರೆ ಆಯ್ಜಿ, ಅಂಚನೆ ಚೂರು ನೀರುಡು ಗೊಬ್ಬುದು ನೆಕ್ಸ್ಟ್ ತಜಂಕ್ ನಾಡರೆಂದು ಪೋಯ. ಆಂಡ ದುಂಬು ಮರಿಯಲ ಬತ್ತುಂಡು ಪಂಡ ತೊಟ್ಟೆ ಪತ್ತೊಂದು ನರ್ತೆ ಪೆಜ್ಜರೆ ಪೋಂದಿತ್ತಿನ ಎಂಕುಲು ಇತ್ತೆ ಕಂಡೊಗು ಜಪ್ಪುನನೇ ಬಾರಿ ಅಪರೂಪ ಆದ್ ಪೋತುಂಡು. ಆಂಡ ತಜಂಕ್ ನಾಡೊಂದು ಬತ್ತಿನಕ್ಲೆಗ್ ವಿಟಮಿನ್ ಸೊಪ್ಪು ತಿಕ್ಕುಂಡು. ಅಲ್ಪಡ್ದ್ ಪಿರ ಚೂರು ನೀರುಡು ಗೊಬ್ಬುದು ಫೋಟೋಸ್ ಚೂರು ದೆತೊಂದು ನೆಕ್ಸ್ಟ್ ಎಂಕಲ್ ಮುಲ್ಪ ಆಯ್ಜಿ, ನನ ಬೊಕೊಂಜಿ ಕೋಡಿಡ್ ನಾಡಗ ಪಂದ್ ನನೊಂಜಿ ಕೋಡಿದ ಕಂಡಗ್ ನಡತೊಂದು ಪೋಯ. ಅಲ್ಪ ತೂವರೆ ತಿಕ್ಕಿನ ಎಂಕ್ಲೆಗ್ ತೇರ್ಪು ಮಾತೆರೆಗ್ಲ ನೆನಪುಂಡತೆ. ನಿಕಲ್ನ ಭಾಷೆಡ್ ದಾದ ಪನ್ಪರಂದ್ ಕಮೆಂಟ್ ಮನ್ಪುಲೆ. ಫೈನಲಿ ಎಂಕ್ಲೆಗ್ ತಜಂಕ್ ತಿಕ್ಕುಂಡು. ಅಲ್ಪನೆ ಶೋಕ್ ಶೋಕುದ ಗರಿಕೆಲ ಇತ್ತುಂಡು. ದೇವೆರೆಗ್ ದೀಕ ಪಂದ್ ಒಂತೆ ಐನ್ ಪೆಜೊಂದು ಸಾದಿಡ್ ಬನ್ನಗ ಪೆತ್ತದ ಅಂಬಿಲ ಇತ್ತುಂಡು. ಓಕೆ, ಮಸ್ತ್ ಟೈಮ್ ಆದಿತ್ತುಂಡು ಪೆತ್ತದ ಅಂಬಿ ಇಲ್ಲಡೆ ಕೊನ ಅಂದೆ. ಅಂಚ ಸಾದಿಡಿತ್ತಿನ ಪೆತ್ತದ ಅಂಬಿಲ್ನ ಒಂಚೂರು ಪೆಜೊಂದು ಬತ್ತಿನ ಬೇಲೆ ಮುಗಿತದ ಅಲ್ತರ್ದು ಎಂಕಲ್ನ ಬಂಡಿ ಪಿರ ಇಲ್ಲದಂಚಿ ಪಿದಂಡು. ಅಲ್ಪ ಬತ್ತದಾನಗ ಗರಿಕೆದೊಟ್ಟಿಗೆ ಸುಗಂಧಿ ಪೂ ದೀಕ ಪಂದು ಒಂತೆ ಸುಗಂಧಿ ಪೂನು ಕೊಯ್ದು ಐನ್ ರಡ್ಡೆಲ್ನ ಒಟ್ಟಿಗೆ ಕಟದು ಗಣಪತಿ ದೇವರಿಗೆ ತೀಂಡು. ಇಂದು ಆದಿತ್ತಂಡು Sunday mini vlog. Thank you for watching.